Stop, stop. stop, stop. ನಿನ್ನೆ ಸುಮಾರು ಒಂದು ಸೆವೆನ್ ತರ್ಟಿಯಿಂದ ಸೆವೆನ್ ಫಾರ್ಟಿ ಫೈವ್ಗೆ ಅಲ್ಲಿ ಸಮಯದಲ್ಲಿ ಧನಂಜಯ ಮತ್ತು ಗಂಜಾನೆ ಮತ್ತು ಕಿತ್ತಾಟ ಸ್ಟಾರ್ಟ್ ಆಗಿರುತ್ತೆ ಅದು ಊಟದ ಸಮಯದಲ್ಲಿ ಧನಂಜಯಕ್ಕೆ ಊಟ ಮಾಡಿಸೋ ಸಮಯದಲ್ಲಿ ಕಂಜೆಯನ್ನು ಹಿಂದ್ಗಡೆ ಪಾಸ್ ಆಗ್ತಾ ಇರ್ತಾರೆ ಅವನಿಗೂ ಊಟ ಮಾಡಿಸೋಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ ಸಡನ್ನಾಗಿ ಧನಂಜಯ ಟರ್ನ್ ಆಗಿಬಿಟ್ಟು ಕಂಜನ್ ಮೇಲೆ ಕಿತ್ತಾಟಕ್ಕೆ ಬೀಳ್ತಾರೆ ಸೊ ಹಾಗೆ ಅದು ಮುಂದ್ಗಡೆ ಅದನ್ನು ಓಡಿಸ್ಕೊಂಡು ಹೋಗುತ್ತೆ ಮುಂದ್ಗಡೆ ಓಡಿಸ್ಕೊಂಡು ಹೋಗಿರೋದನ್ನು ಕಂಜನ್ ಆನೆ ಮುಂದ್ಗಡೆ ಹೋಗುತ್ತೆ ಧನಂಜಯ ಹಿಂದ್ಗಡೆ ಕಂಜನ್ ಆನೆ ಮೇಲೆ ಇರುವಂತ ಕೈವನು ಕಾವಾಡಿ ಕೆಳಗಡೆ ಬೀಳ್ತಾನೆ ಕೆಳಗಡೆ ಬಿದ್ದಾಗ ಕೆಳಗಡೆ ಜಿಗಿತಾನೆ ಅವನು ಆ್ಯಕ್ಚುಲಿ ಜಂಪ್ ಮಾಡ್ತಾನೆ ಇದಕ್ಕೆ ಅವನು ಕೂತ್ಕೊಳ್ಳೋಕ್ಕಾಗಲ್ಲ ಹೋಗೋ ರಬ್ಸಕ್ಕೆ ಹಾಗಾಗಿ ಧನಂಜಯ್ ಮೇಲೆ ಅಂತ ಕವಾಡಿ ಮೇನ್ ರೋಡ್ ತಲುಪುವಷ್ಟರಲ್ಲಿ ಅದನ್ನು ಕಂಟ್ರೋಲ್ ಮಾಡಿ ವಾಪಸ್ ತರ್ತಾನೆ ಮತ್ತೆ ಇವು ಎಲ್ಲ ಏನು ಪಳಗಿಸಿರೋ ಆನೆ ಆಗಿರೋದ್ರಿಂದ ಜನರಿಗೆ ಇದು ಇದರಿಂದ ಯಾವುದೇ ತೊಂದ್ರಲ್ಲ ಇದು ಒಂದು ಕ್ಯಾಂಪಲ್ಲಿ ನಡೆಯುವಂಥ ಸರ್ವೇ ಸಾಮಾನ್ಯ ಬಿಹೇವಿಯರ್ಸು ಎರಡು ಮೇಲ್ ಎಲಿಫೆಂಟ್ಸ್ ಅನ್ನ ನಾವು ಜೊತೆಗೆ ಯಾವಾಗಲೂ ಕಿತ್ತಾಡ್ಕೊಳ್ಳೋದು ಸರ್ವೇ ಸಾಮಾನ್ಯ ಇದು ಸಿಟಿ ಮಧ್ಯದಲ್ಲಿ ಕ್ಯಾಂಪಲ್ಲಿ ಇರೋದ್ರಿಂದ ಸ್ವಲ್ಪ ಇದು ಆಗಿದೆ ಹೈಲೈಟ್ ಆಗಿದೆ ಬಿಟ್ರೆ ಜನರು ಆತಂಕ ಪಡೋ ವಿಷಯ ಏನು ಅಲ್ಲ ಈಗ ಸಡನ್ ಆಗಿ ಚೇಂಜ್ ಇಲ್ಲ ಯಾವ ಬಿಹೇವಿಯರ್ಸ್ ಚೇಂಜ್ ಆಗಿಲ್ಲ ಸೊ ಅದು ಮೇಲ್ ಎಲ್ಫ್ಮೆಂಟ್ಸ್ ಕಿತ್ತಾಡ್ಕೊಳ್ಳೋದು ಕಾಮನ್ ಕ್ಯಾಂಪಲ್ಲಿ ಹಾಗೆ ಅದೇ ಥರ ಕಿತ್ತಾಡ್ಕೊಂಡಿದ್ದೆ ನಾವು ನಿನ್ನೆನೂ ವೆರಿಫೈ ಮಾಡಿದ್ದೀವಿ ಇವತ್ತು ಮಾರ್ನಿಂಗ್ ವೆರಿಫೈ ಮಾಡಿದ್ವಿ ಅದಕ್ಕೆ ಯಾವುದೇ ಮದ ಇಲ್ಲ ಈ ಫುಡ್ಡನ್ನು ತಿಂದಾಗ ಚೆನ್ನಾಗಿ ಹುಡುಗಿ ಇಲ್ಲಿ ಸಿಗ್ತಾ ಇರುವಾಗ ತಿಂತಾ ಇರುತ್ತಲ್ಲ ಆವಾಗ ಆಟೋಮೆಟಿಕ್ ಸ್ವಲ್ಪ ಗತ್ತು ಬರೋದು ಕಾಮನ್ನು ಮದ ಅಲ್ಲ ಅದು ಗತ್ತು ಹಾಗಾದ್ ಹಾಗಾಗಿ ಸ್ವಲ್ಪ ತುಂಟಾಟಗಳು ಅಥವಾ ಕಿತ್ತಾಟಗಳು ಜಾಸ್ತಿ ಆಗ್ತವೆ ಆ ತರ ಮಾಡ್ಕೊಂಡಿದೆ ಬಿಟ್ರೆ ಬೇರೆ ಏನು ಆತಂಕ ಪಡೋ ವಿಷಯ ಏನಿಲ್ಲಿಯರ್ ವಾಚ್ ಹೌದೌದು ಕಂಟಿನ್ಯೂ ಡೈಲಿ ಬೆಳಗ್ಗೆ ಮಾರ್ನಿಂಗ್ ನಾವು ಬಿಹೇವಿಯರ್ಸ್ ಅದನ್ನ ರೆಕಾರ್ಡ್ ಮಾಡ್ತೀವಿ ಏನಾದ್ರು ಚೇಂಜಸ್ ಕೇಳಿದ್ರೆ ಅವ್ರನ್ನ ಮಾವು ಕರ್ಕೊಂಡು ಟಿಮ್ ನೋಡ್ಕೊಂಡು ಪ್ರತಿಯೊಂದು ಅಬ್ಸರ್ವ್ ಮಾಡ್ತೀವಿ ನಾವು ಕಾವಡಿ ಮಾತಿಗೆ ಆನೆಗಳ ಜೊತೆಗೆ ಇರಬೇಕು ಆನೆಗಳ ಚೈನ್ ಬಿಚ್ಚುವಾಗ ಜೊತೆಗೆ ಜೊತೆಗಿದ್ರೆ ಮಾತ್ರ ಚೈನ್ ಬಿಚ್ಚಬೇಕು ಆಮೇಲೆ ಇಫ್ ಇದು ತಿನ್ನಿಸುವಾಗ ಆಹಾರ ತಿನ್ಸುವಾಗ ಮೇಲ್ ಎಲ್ಪೆಂಟ್ಸ್ಗಳು ಜೊತೆಗೆ ಅದು ನಿಲ್ಸಿಲ್ಲ ನಿನ್ನೆನೂ ಕೂಡ ನಿಲ್ಸಿಲ್ಲ ಅವರು ಜಸ್ಟ್ ತಗೊಂಡು ಹೋಗ್ತಾ ಇದ್ರು ಆ ಟೈಮಲ್ಲಿ ಆಗಿರುವಂತ ಘಟನೆ ಹಾಗಾಗಿ ಮೇಲ್ ಎಲ್ಮೆಂಟ್ಸ್ ಜೊತೆಗೆ ನಿಲ್ಲಿಸಬೇಡಿ ಅಂತಾನೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಎರಡು ಜೊತೆಗೆ ನಿಂತಾಗ ಅದು ಸರ್ವ ಸಾಮಾನ್ಯ ಊಟಕ್ಕೆ ಕಿತ್ತಾಡ್ಕೊಳ್ಳೋದು ಹಾಗಾಗಿ ಆ ಥರ ನಿಲ್ಲಿಸಬೇಡಿ ಅಂತಲೇ ಹೇಳಿದ್ವಿ ಇಲ್ಲ ಇಲ್ಲ ರುಟೀನ್ ಇದು ರುಟೀನ್ ಕ್ಯಾಂಪಲ್ಲಿ ನಡೆಯುವಂತ ರೂಟೀನ್ ಜಗಳ ಅದು ಮೇಲೆ ಫ್ರೆಂಡ್ಸ್ಗಳಿಗೆ ಹಾಗಾಗಿ ಏನು ಆತಂಕ ಪಡುವ ವಿಷಯ ಏನಿಲ್ಲ